Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? ಬಂದು ನೋಡಿ ನನ್ನ ಮಗಳೇನು ಮಾಡ್ತಿದ್ದಾಳೆ, ಇಂಟ್ರೆಸ್ಟಾಗಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಅದೇ ಹೇಳ್ತೀನಲ್ಲ ಯಾವಾಗ್ಲೂ, ವೀಡಿಯೋಸ್ ಏನಾದ್ರು ಮಾಡ್ತಾಯಿದ್ರೆ ಅಂತೂ ಫುಲ್ ಇಂಟ್ರೆಸ್ಟು, ನೋಡ್ತಾ ಇರ್ತಾಳೆ. ಹಾಯ್ ಹೇಳು ಚಿನ್ನಿ, ಇಲ್ಲಿ ಅಲ್ಲಿ ನೋಡ್ಕೊಂಡು ಹೇಳು. Hi hi friends. So ಇವತ್ತಿನ ವಿಡಿಯೋದಲ್ಲಿ ಬಂದು ಅವಳು ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಎದ್ದಿ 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 ನೋಡ್ತಾ ಇದ್ದಾಳೆ. All welcome to Jyothi vlogs ಹೇಳು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಹೇಳು. ಅವಳಿಗೆ ನಾನು ಜಸ್ಟ್ ಟ್ರೈಪಾಡ್ ಎತ್ಕೊಂಡು ಜಸ್ಟ್ ವೀಡಿಯೋ ಮಾಡೋಕ್ಕೆ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್, ಇವಾಗ ಏನು ಮಾಡ್ತಾಯಿದ್ಯಾ ಇವಾಗ ಏನು ಮಾಡ್ತಾಯಿದ್ಯಾ ಅಂತ ಕೇಳ್ತಾಳೆ. ಯಾಕೆ ಹಂಗೆ ಕೇಳ್ತಾಳೋ ಗೊತ್ತಿಲ್ಲ, ಹಂಗೆ ಕೇಳ್ತಾ ಇರ್ತಾಳೆ. ಅವಳಿಗಂತೂ ಒಂಥರ ಖುಷಿ, ನಾನು ಮಾಡ್ತಾಯಿದ್ರೆ ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅನ್ನೋ ಮೆಂಟಾಲಿಟಿಯಲ್ಲಿ ನೋಡ್ತಾ ಇರ್ತಾಳೆ. ಇವತ್ತಿನ ವಿಡಿಯೋ ಬಂತಂದು ಒಂದು ಎಲ್ಲ ತಾಯಂದ್ರಿಗೂ ಒಂದು ಚಿಂತೆ ಆಗಿರೋವಂಥ ವಿಷಯ ಏನಂದರೆ, ಮಕ್ಕಳು, ನನ್ನ ಮಗು ವೆಯ್ಟ್ ಗೇನ್ ಆಗ್ತಾ ಇಲ್ಲ, ಬಾಯ್ ಆಗಲಿ ಗರ್ಲ್ ಬೇಬಿ ಆಗಲಿ, ನನ್ನ ಮಗು ವೆಯ್ಟ್ ಗೇನ್ ಆಗ್ತಾಯಿಲ್ಲ ವೆಯ್ಟ್ ಗೇನ್ ಆಗ್ತಾಯಿಲ್ಲ ವೆಯ್ಟ್ ಗೇನ್ ಆಗ್ತಾಯಿಲ್ಲ ಅಂತ. ಸೊ ನಾನು ಆ ಪ್ರಾಬ್ಲಮ್ನ ಸಫರ್ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ತುಂಬ ಜನ ಕೇಳಿದರು ರೆಮಿಡೀಸು ಹಾಕಿ ದಪ್ಪ ಆಗೋದಕ್ಕೆ ಹಾಗೆ ಹೀಗೆ ಅಂತ. ನೋಡಿ ನನ್ನ ಮಗಳನ್ನ ತೋರಿಸ್ತೀನಿ ಎಷ್ಟು ದಪ್ಪ ಇದ್ದಾಳೆ ಅಂತ ನೋಡಿ ಅಲ್ವಾ. ನನ್ನ ಮಗಳು ವೆಯ್ಟ್ ಚೆಕ್ ಮಾಡಿದ್ರೆ ನಾರ್ಮಲ್ ವೆಯ್ಟ್ಗಿಂತ ಒಂದು ಕೆ ಜಿ ಜಾಸ್ತಿನೇ ಇದ್ದಾಳೆ. ಸೊ ನೋಡೋಕ್ಕೆ ಹೇಗೆ ಕಾಣಿಸ್ತಾಳೆ ಅಂತಂದರೆ ದಪ್ಪ ಕಾಣಿಸ್ತಾ ಇಲ್ಲ. ಅಂದರೆ ಎಲ್ಲ ಏನು ಅನ್ಕೋತಾರೆ, ಓ ಇವರಮ್ಮ ಚೆನ್ನಾಗಿ ಊಟ ಮಾಡಿಸ್ತಾ ಇಲ್ಲ, ಓ ಅವರಮ್ಮನ ಚೆನ್ನಾಗಿ ಸಾಕಿದ್ರೆ ತಾನೇ, ಚೆನ್ನಾಗಿ ನೋಡಿಕೊಂಡ್ರೆ ತಾನೇ, ಏನು ಮಾಡ್ತಿದ್ದಾಳೋ ಏನೋ, ಮಕ್ಕಳನ್ನ ನೋಡ್ಕೊಳಕ್ಕೆ ಬರಲ್ಲ, ಏನಕ್ಕೆ ಎತ್ತಿದೆಯೋ, ನಿಮಗೆಲ್ಲ ಮಕ್ಳಿಗೆ ಬೇಕಾ, ಸೊ ಈ ಥರ ಎಲ್ಲ ನೀವು ಅವಮಾನ ಅನುಭವಿಸಿರ್ತೀರ. ಸೊ ನಾನು ಹೇಳೋದೇನೆಂದರೆ, ಯಾರನ್ನೇ ಆಗಲಿ ಯಾ ಬೇರೆಯವ್ರನ್ನ ನೋಡಿ ಕಂಪೇರ್ ಮಾಡಬೇಡಿ. ಅವ್ರವ್ರ ಮಕ್ಳಿಗೆ ಅವ್ರವ್ರ ಮುದ್ದು. ದೊಡ್ಡವ್ರು ಒಂದು ಗಾದೆ ಹೇಳ್ತಾರೆ ಗೊತ್ತಾ, ಏನಪ್ಪ, ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತ. ಹಂಗೆ ನಿಮ್ಮ ಮಕ್ಕಳು ನಿಮ್ಮ ಮುದ್ದು, ಕಪ್ಪಗಿದ್ದಾಳೆ, ಬೆಳ್ಳಗಿದ್ದಾಳೆ, ಸಣ್ಣ ಇದ್ದಾಳೆ, ದಪ್ಪ ತುಂಬ ದಪ್ಪ ಜಾಸ್ತಿ, ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಅದೇ ಮಾತಾಡೋ ಜನಗಳಿಗೆ ಮಾತಾಡ್ತಾನೆ ಇರ್ತಾರೆ. ಸೊ ಅದಕ್ಕೆಲ್ಲ ದಯವಿಟ್ಟು ಯಾ ಎಲ್ಲ ತಾಯಿಗಳು ತಲೆ ಕೆಡಿಸ್ಕೊಳ್ಳೇಬೇಡಿ.
ಒಂದು ತಾಯಿ ಒಂದು ಮಗುಗೆ ಜನ್ಮ ಎತ್ತಿದ್ದೆ ಅಂದರೆ ಸತ್ತಿ ಬದುಕಿ ಬಂದಿರ್ತಾಳೆ ಆ ತಾಯಿ ಅಲ್ವಾ? ಆ ತ ಆ ನೋವು ಆ ತಾಯಿಗಷ್ಟೇ ಗೊತ್ತು. ಆ ಮಗು ಮುಖ ನೋಡಿಕೊಂಡೆ ತನ್ನೆಲ್ಲ ನೋವನ್ನೆಲ್ಲ ಮರ್ತುಬಿಟ್ಟು ಮುಂದೆ ಹೋಗ್ತಾ ಇರ್ತಾಳೆ. ಸೊ ಹಂಗಾಗಿ ಅವ್ರು ಹಿಂಗಂತಾರೆ, ಇವ್ರು ಹಂಗಂತಾರೆ, ನನ್ನ ಮಗು ದಪ್ಪ ಆಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಫೀಲ್ ಆಗಬೇಡಿ. ನಾನು ಹೇಳೋದೇನೆಂದರೆ, ನಾನು ತುಂಬ ಫೀಲ್ ಆಗಿದ್ದೀನಿ. ಸೊ ನೀವು ಆ ಥರ ಆಗಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ಟಾರ್ಟಿಂಗು ತುಂಬ ಒಂದು ಏನಾಗ್ತಿತ್ತು ಅಂದರೆ, ಇವಳು ಹುಟ್ಟಿದಾಗ ಬಂದು ಬರೀ ಎರಡು ಕೆ ಜಿ ಅಷ್ಟೇ ಇದ್ದಿದ್ದು. ನಂಗೆ ಆವಾಗ ತುಂಬ ಎಲ್ತ್ ಪ್ರಾಬ್ಲಮ್ ಆಗಿತ್ತು, ನನಗಾಗಿ ಸಿಸರಿನು. ಸೊ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗೋಗಿತ್ತು. ಅದು ಫಸ್ಟ್ ಮಗು ಬೇರೆ, ನನಗೇನು ಗೊತ್ತೂ ಇಲ್ಲ. ಹಾಗಾಗಿ ನಾನು ತುಂಬ ಸಫರ್ ಮಾಡಿದ್ದೀನಿ. ಆಮೇಲೆ ಹುಟ್ ಹುಟ್ಟಿದ ತಕ್ಷಣ ಬರೀ ಎರಡೇ ಕೆ ಜಿ ಇದ್ದಿದ್ದು. ಬ ಪ್ರಾಬ್ಲಮ್ಮು ಮಗುಗೇನೋ ಅಂತ ಅಂದ್ಕೊಂಡ್ರೆ ಡಾಕ್ಟ್ರ್ ಹೇಳಿದ್ರು ಪ್ರಾಬ್ಲಮ್ ಇರೋದು ನಿಮಗೆ ಬಿ ಪಿ ಜಾಸ್ತಿ ಆಗೋಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಂಗಾಗಿ ನಾನು ಏನು ಮಾಡಿದೆ, ಮಗುನ ಸಪ್ರೇಟಾಗಿ ಇಟ್ಟಿದ್ರು, ಮಗುಗೇನಾದ್ರು ಪ್ರಾಬ್ಲಮ್ ಏನೋ ಅಂತ ನಾನು ಅಂದ್ಕೊಂಡೆ. ಹಂಗಾಗಿ ಹಾಲು ಕೂಡ ಆಗ್ತಾಯಿರಲಿಲ್ಲ. ಸ್ಟಾರ್ಟಿಂಗ್ ಒಂದು ಟೂ ಡೇಸ್ ಸಿಸರಿನು ನನಗೆ ಸ್ವಲ್ಪ ಟೆನ್ಷನ್ಸ್ ತೊಗೊಂಡಿರೋದ್ರಿಂದ ಹಾಲು ಆಗ್ತಾಯಿರಲಿಲ್ಲ ಹಾಲು ಆಗ್ತಾಯಿರಲಿಲ್ಲ. ಹುಟ್ಟಿದಾಗ ಟೂ ಕೆ ಜಿ ಅಷ್ಟೇ ಇದ್ಲು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು, ತುಂಬ ಅಂದರೆ ತುಂಬ ಸಣ್ಣ ಇದ್ಲು, ಬಟ್ಟೆಗೆ ಒಂಥರ ಮೆತ್ಕೊಂಡು ಹೋಗೋ ಥರ ಇದ್ಲು, ಅಷ್ಟು ಕಾಣಿಸ್ತಾನೆ ಇರಲಿಲ್ಲ.
ಖಾಲಿ
ಮುಖ ಎಲ್ಲ ಫುಲ್ಲು ಒಂಥರ ಒಂದು ಏನಂತಾರೆ seven months baby, six months baby, prematured ಆಗಿ ಬೇಬಿ ಆಗಿರುತ್ತಲ್ಲ ಆ ಮಗು ಥರ ಇದ್ಲು. ನೈನ್ ಮಂತ್ಸ್ ಕಂಪ್ಲೀಟ್ ಆಗಿ ಟೆನ್ನಿಗೆ ಬಿದ್ದಾಗ ನಂಗೆ ಡೆಲಿವರಿ ಆಗಿದ್ದು. ನನಗೆ ತುಂಬ ಬೇಜಾರಾಗ್ತಿತ್ತು. ಮತ್ತು ಒಂದು ನೋಡೋಕೆ ಬರೋರು ಹೇಳ್ತಿದ್ರು, ಮಗು ತುಂಬ ಸಣ್ಣ, ಮಗು ತುಂಬ ಸಣ್ಣ, ಚೆನ್ನಾಗಿ ಬೆಳೆಸ್ಬೇಕು ನೀನು, ಚೆನ್ನಾಗಿ ಹಾಲು ಕೊಡು ಅಂತೆಲ್ಲ ಒಂಥರ ಇದು ಮಾಡಿ ಇದು ಮಾಡಿ ಪಾಯಿಂಟ್ ಆಫ್ ಮಾಡಿ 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 ಮಾತಾಡ್ತಾಯಿದ್ರು.
ಮುಖ ಚೆನ್ನ ಮುಖ ಚೆನ್ನಾಗ
ಆ ಥರ ದಯವಿಟ್ಟು ಮಾತಾಡಬೇಡಿ. ನಾನು ಹೇಳೋದೇನೆಂದರೆ, ತನ್ನ ತಾಯಿಗೆ ತನ್ನ ಮಗುನ ಸಾಕೋಕೋದು ಗೊತ್ತಿರಲ್ವಾ? ಗೊತ್ತಿರುತ್ತೆ. ತನ್ನ ಮಗು ಯಾವುದೇ ತಾಯಿಯಾಗಲಿ ಎಲ್ಲರೂ ಪ್ರಪಂಚದಲ್ಲಿ ಮೋಸ ಮಾಡೋರು ಇರ್ಬೋದು, ಆದರೆ ತಾಯಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನಿರು. ತಾಯಿಗೆ ತನ್ನ ಮಕ್ಕಳನ್ನ ನೋಡ್ಕೊಳ್ಳೋದು ಗೊತ್ತಿರುತ್ತೆ ಅಲ್ವಾ? ಒಂದು ನಿಮಿಷ ಅಲ್ಲಿ ನೋಡು ಅಲ್ವಾ? ಹಂಗಾಗಿ ಫಸ್ಟ್ ಆಫ್ ಆಲು ಈ ಥರ ಎಲ್ಲ ಅದು ಕಾಮನ್ನು. ನಾನು ಅದನ್ನು ಮಾಡಬೇಡಿ ಅಂತಂದರೆ ಯಾರೂ ಏನು ನಿಲ್ಲಿಸಲ್ಲ, ಅದೆಲ್ಲ ಕಾಮನ್, ಏನೂ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅವ್ರು ಹಿಂಗಂತಾರೆ ಇವ್ರು ಹಂಗಂತಾರೆ ಅಂತ ದಯವಿಟ್ಟು ಫೀಲ್ ಆಗಕ್ಕೆ ಹೋಗಬೇಡಿ. ಮಗುಗೆ ಅಂದರೆ ಒಂದು ವೆಯ್ಟ್ ಚಾರ್ಟ್ ನಿಮಗೆ ಪಕ್ಕದಲ್ಲಿ ಕೊಟ್ಟಿರ್ತೀನಿ ನಾನು. ನಾನು ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗು ಮತ್ತು ಟೆಸ್ಟ್ಗೆಲ್ಲ ಹೋಗ್ತಿದ್ನಲ್ಲ ಮಂತ್ಲಿ ಮಂತ್ಲಿ, ಅವರು ನನಗೆ ಈ ಮಂತ್ಗೆ ಈ ಇಯರ್ಗೆ ಈ ಥರ ಇರಬೇಕು ವೆಯ್ಟು ಅಂತಂದ್ಬಿಟ್ಟು ನನಗೆ ಹೇಳಿದರು. ಅದನ್ನು ನಿಮಗೆ ಪಕ್ಕದಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. Weight chart weight chart boy ಬೇಬಿಗೆ ಮತ್ತು ಗರ್ಲ್ ಬೇಬಿಗೆ ಯಾವ್ಯಾವ ಮಂತಲ್ಲಿ ಯಾವ್ಯಾವ ಇಯರಲ್ಲಿ ಎಷ್ಟು ಮಿನಿಮಮ್ ಅಂದರೆ ಎಷ್ಟಿರಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಅಂದರೆ ಇನ್ನೊಂದು ಏನಂದರೆ, ಮಿನಿಮಮ್ ಮಕ್ಕಳು ವೆಯ್ಟು ಇದ್ದರೆ ಅವ್ರು ಸಣ್ಣ ಕಾಣಿಸ್ಲಿ ದಪ್ಪ ಕಾಣಿಸ್ಲಿ ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅಂದರೆ ವೆಯ್ಟು ಮ್ಯಾಕ್ಸಿಮಮ್ ಇರುತ್ತೆ, ಮ್ಯಾಕ್ಸಿಮಮ್ಗಿಂತ ಜಾಸ್ತಿ ಇದ್ದರೆ ಡಾಕ್ಟ್ರನ್ನ ಕನ್ಸಲ್ಟೇಟ್ ಮಾಡಬೇಕಾಗುತ್ತೆ. ಇಲ್ಲ ಮಿನಿಮಮ್ಗಿಂತ ತೀರಾ ಕಮ್ಮಿ ಇದ್ದರೆ ಅದಕ್ಕೂ ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿಸಿ. ಇಲ್ಲ ಅಂತಂದರೆ ಮಿನಿಮಮ್ ಟು ಮ್ಯಾಕ್ಸಿಮಮ್ ಒಳಗಡೆ ಎಷ್ಟೇ ಇರಲಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಮಗು ಆ್ಯಕ್ಟಿವ್ ಆಗಿದೆಯಾ, ಊಟ ಎಲ್ಲ ಕೊಟ್ಟಿರೋ ತಿಂತಾ ಇದೆಯಾ, ಆರಾಮಾಗಿದೆಯಾ, ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ ಅಂದರೆ ಏನಕ್ಕೂ ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿ ಹೋಗಿ ಮಗುನೂ ಜಾಸ್ತಿ ಸ್ಟ್ರೆಸ್ ಕೊಟ್ಟು ಇದು ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಹುಟ್ಟಿದ ಮಗುಗೆ ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಏನೋ ಅಂತ ಕೊಡ್ತಾರೆ, ನನಗೆ ನೆನಪು, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಮಗುಗೆ ಅದು ಹಶು ಜಾಸ್ತಿ ಆಗುತ್ತೆ, ಅದು ತುಂಬ ಒಳ್ಳೇದು ಅಂತ ಅನ್ನಿಸ್ತು ನನಗೆ. ನನ್ನ ಮಗು ನನ್ನ ಮಗಳು ಅಷ್ಟೇ, ಒಂದು ಟೂ ತ್ರೀ ಮಂತ್ಸು ನಾನು ಹೇಳಿದ್ನಲ್ಲ ನಿಮಗೆ, ಹುಟ್ಟಿದ ತಕ್ಷಣ ಟೂ ಕೆ ಜಿ ಅಷ್ಟೇ ಇದ್ದಿದ್ದು. ತ್ರೀ ಮಂತ್ಸ್ ಆದಮೇಲೆ ಸ್ವಲ್ಪ ದಪ್ಪಕ್ಕೆ ಸ್ವಲ್ಪ ಚೆನ್ನಾಗಾಗೋಕ್ಕೆ ಸ್ಟಾರ್ಟ್ ಆದ್ಲು. ಸೊ ನಾನು ಅಂದ್ಕೊಂಡೆ ಅವಾಗ ನನಗೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ನನಗೆ ಹಾಲು ಚೆನ್ನಾಗಿ ಆಗ್ತಿತ್ತು, ಮಗುನೂ ಚೆನ್ನಾಗಿ ಫೀಡ್ ಮಾಡ್ತಿದ್ಲು. ಅದು ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಅಂತ ಏನೋ ಇದೆ ಅದು ನೇಮು, ಅದು ಅದು ಕೊಟ್ಟಿದ್ದರು ಅದು ಕೊಟ್ಟಿದ್ರು ಅದನ್ನೇ ಹಾಕಬೇಕು ಅಂತ. ಅದನ್ನು ಹಾಕ್ತಿದ್ದೆ. ಮೋಸ್ಟ್ಲಿ ಅದು ಹಶು ಕೊಟ್ಟಿರೋ ಹಸುವಿಗೆ ಕೊಟ್ಟಿರೋದು, ಅದನ್ನು ಹಾಕ್ತಾಯಿದ್ದೆ. ಮೋಸ್ಟ್ಲಿ ಅವಳು ಹಾಲು ಚೆನ್ನಾಗಿ ಫೀಡ್ ಮಾಡ್ತಾಯಿದ್ಲು, ಹಂಗಾಗಿ ಹೋಗ್ತಾ ಹೋಗ್ತಾ ಸ್ವಲ್ಪ ಗ್ರೋತ್ ಆಗ್ತಾಯಿದ್ಲು. ಆಮೇಲೆ ಏನಾಯಿತು, ಒಂದು ನೈನ್ ಮಂತ್ಸ್ ಟೆನ್ ಮಂತ್ಸ್ ಆಯಿತು, ಮಗುಗೆ ಲೆವೆನ್ ಮಂತ್ಸ್ಗೆ ನಾವು ಮುಡಿ ಕೊಟ್ಬಿಟ್ಟು ಬಂದ್ವಿ. ಅದಾದಮೇಲೆ ತೀರಾ ಸ್ವಲ್ಪ ಆಮೇಲೆ ಡೌನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಲು. ಅಂದರೆ ಅಷ್ಟೊಂದು ಜಾಸ್ತಿ ದಪ್ಪನೂ ಇರಲಿಲ್ಲ, ಓಕೆ ಓಕೆ ಚೆನ್ನಾಗಿ ಆಗ್ತಿದ್ಲು. ಸರಿ ಅಂತ ನಾನು ಸ್ವಲ್ಪ ತಲೆ ಕೆಡ್ಸ್ಕೊತಿದ್ದೆ. ನಾನು ಸ್ವಲ್ಪ ಯೂಟ್ಯೂಬ್ಗಳಲ್ಲಿ ಮತ್ತು ಡಾಕ್ಟ್ರನ್ನ ಹತ್ರ ಮತ್ತು ದೊಡ್ಡ ದೊಡ್ಡೋರ ಹತ್ರ ಎಲ್ಲ ಯಾವ ಥರ ಫುಡ್ಡು ಹೆಂಗೆ ತಿನ್ನಿಸ್ಬೇಕು ಏನು ಎತ್ತ ಅಂತೆಲ್ಲ ಕೇಳ್ಕೊಂಡು ಎಲ್ಲ ಥರನೂ ನಾನು ಪ್ರಯತ್ನ ಪಡ್ತಿದ್ದೆ. ಅವಳು ತಿಂದಿಲ್ಲ ಅಂದರೂ ಏನಾದರೂ ಒಂದು ವಾಮಿಟ್ ಮಾಡಿದ್ರೂ ತಿನ್ನಿಸೋ ಥರ ಮಾಡ್ತಿದ್ದೆ ನಾನು. ಅದೆಲ್ಲ ಮಾಡೋದು ತಪ್ಪು, ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಅದು ನಾವು ದಪ್ಪ ಆಗೋಕ್ಕೆ ಅಂತ ಮಾಡೋಕೆ ಹೋಗ್ತೀವಿ, ಅದು ಇನ್ಯಾವ ರೀತಿನೋ ತಿರ್ಕೊಂಬಿಡುತ್ತೆ. ಆ ರೀತಿ ದಯವಿಟ್ಟು ಯಾರು ಮಾಡಬೇಡಿ, ಆ ಥರ ಆಗುತ್ತೆ. ಇನ್ನೊಂದು ನೀವು ನೋಡ್ಬೋದು, ಕೆಲವೊಂದು ಮಕ್ಕಳು ಸಣ್ಣ ಮತ್ತು ಉದ್ದ ಇರ್ತಾರೆ, ಇನ್ನು ಕೆಲವೊಂದು ಮಕ್ಕಳು ಗುಂಡು ಗುಂಡಕ್ಕೆ ಕುಳ್ಳಕ್ಕಿರ್ತಾರೆ. ಇವ್ರು ಏನಾಗುತ್ತೆ, ಬೆಳೆಯೋದ್ರ ಮೇಲೆ ಹೋಗುತ್ತೆ ವೆಯ್ಟು, ಓಕೆನಾ. ಮತ್ತು ಇನ್ನೊಂದು ವಂಶಾನು ಪರಂಪರೆಯಿಂದ ಹೆಂಗೆ ಬಂದಿರುತ್ತೋ ವಂಶಾನುಸಾರವಾಗಿ, ಅಂದರೆ ಈಗ ನಮ್ಮ ಮಾವ ನಮ್ಮ ಹಸ್ಬೆಂಡು ಎಲ್ಲ ಸಣ್ಣ ಮತ್ತು ಹೈಟ್ ಜಾಸ್ತಿ ಇರೋದು. ನನ್ನ ಮಗಳು ಅದೇ ರೀತಿಲೇ ಬೆಳ್ಕೊಂಬಂದಿರೋದು. ನನ್ಗೆ ಆಮೇಲೆ ಆಮೇಲೆ ಅರ್ಥ ಆಯಿತು, ಓ ಇದಿದು ಅದಲ್ಲ, ಸುಮ್ಮನೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು, ಬೆಳೀತಾ ಬೆಳೀತಾ ಸರಿ ಹೋಗುತ್ತೆ, ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ಅಂತ ಅಂದ್ಬಿಟ್ಟು ನಾನು ಆವಾಗ ಅಲ್ಲಿ ಬಿಟ್ಟೆ. ಒಂದು ನಾ ಟೆ ಲೆವೆನ್ ಮಂತ್ಸಿಗೆ ನಾವು ಕೂದಲು ಕೊಟ್ವಿ, ಒನ್ ಇಯರ್ ಬರ್ತಡೇ ಆಯಿತು. ಅದಾದಮೇಲೆ ಸ್ವಲ್ಪ ಫುಲ್ಲು ಸಣ್ಣ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಟ್ ನಾನು ಹಾಸ್ಪಿಟ್ಲಿಗೆ ಹೋಗಿ ವೆಯ್ಟ್ ಚೆಕ್ ಮಾಡಿಸ್ತಾ ಇರ್ಬೇಕಾದ್ರೆ ಕರೆಕ್ಟಾಗಿ ಇರ್ತಾಯಿದ್ಲು. ಇನ್ನೂ ಒಂದು ಸ್ವಲ್ಪ ಒಂದು ಕೆ ಜಿ ಎರಡು ಕೆ ಜಿ ಜಾಸ್ತಿನೇ ಇರ್ತಾಯಿದ್ಲು. ಆಮೇಲೆ ಯಾಕೆ ಇವಳು ಇಷ್ಟು ಸಣ್ಣ ಇದ್ದಾಳೆ ಅಂದರೆ ಡಾಕ್ಟ್ರ್ ಹೇಳೋರು, ಇಲ್ಲಮ್ಮ ಇವಳು ನಾರ್ಮಲಾಗೇ ಇದ್ದಾಳೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಆ್ಯಕ್ಟಿವ್ ಆಗಿದ್ದಾಳೆ, ಏನೂ ಪ್ರಾಬ್ಲಮ್ ಇಲ್ಲ, ನೀವು ವೆಯ್ಟ್ ಗೇನ್ ಆಗಬೇಕು ವೆಯ್ಟ್ ಗೇನ್ ಆಗಬೇಕು ಅಂತಂದ್ಬಿಟ್ಟು ಅದು ಇದು ಮಾಡೋಕ್ಕೆ ಹೋದರೆ ಪ್ರಾಬ್ಲಮ್ ಆಗುತ್ತೆ, ತೀರಾ ತಿನ್ನಿಸೋದು ಜೀರ್ಣ ಆಗದಿರ ಮತ್ತು ಅದೇನೋ ಬೇರೆ ಥರ ಪ್ರಾಬ್ಲಮ್ ತಿರ್ಕೊಂಡು ಮತ್ತು ನೀವು ಬೇರೆ ಥರ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನನಗೆ ಅವಾಗೇ ಅರ್ಥ ಆಗಿದ್ದು, ಓ ಕರೆಕ್ಟು, ನಾನು ಕರೆಕ್ಟಾಗಿ ಟೈಮ್ ಟು ಟೈಮ್ ತಿನ್ನಿಸ್ತಾ ಇದ್ದೀನಿ, ಟೈಮ್ ಟು ಟೈಮ್ ಅವಳು ಜೀರ್ಣ ಮಾಡ್ಕೋತಾ ಇದ್ದಾಳೆ, ಮತ್ತು ಏನು ಆ್ಯಕ್ಟಿವ್ ಆಗಿದ್ದಾಳೆ, ಮತ್ತು ಏನು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತಂದ್ಬಿಟ್ಟು ನನಗೆ ಆವಾಗ ಗೊತ್ತಾಯಿತು. ಅಷ್ಟೇ, ಒಂದು ಸಲ ನೀವು ವೆಯ್ಟ್ ಚಾರ್ಟ್ ನೋಡ್ಕೊಳ್ಳಿ, ಸರಿನಾ? ಮಿನಿಮಮ್ಗಿಂತ ತೀರಾ ಕಮ್ಮಿ ಅನಿಸಿದ್ರೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರ್ ಸಜೆಷನ್ ಕೇಳಿ ಅವ್ರು ಏನು ಹೇಳ್ತಾರೋ ಮಾಡಿ. ಇಲ್ಲ ವೆಯ್ಟ್ ಗೇಯ್ನ್ ಅಂದರೆ ಈಗ ಒಂದು three three and half K G ಇರಬೇಕು ಅಂದ್ಕೊಳ್ಳಿ ಮಿನಿಮಮ್ ಹುಟ್ಟಿದ ಮಗು, ಅದು ಫೋರು ಫೈವು ಆ ಥರ ಆಗೋದರೆ ನೀವು ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟೇಟ್ ಮಾಡಬೇಕಾಗತ್ತೆ. ಯಾಕಂದರೆ ಅದು ಬೇರೆ ಥರ, ದಪ್ಪ ತೀರಾ ದಪ್ಪ ಆದರೂ ಪ್ರಾಬ್ಲಮ್ಮೇ, ಹಂಗಂದರೆ ತೀರಾ ಸಣ್ಣ ಇದ್ದರೂ ನಮಗೆ ನೋಡೋಕೆ ಚೆನ್ನಾಗಿರಬೇಕು ಅಂತ ನಾವು ಆಸೆ ಪಡ್ತೀವಿ ಅಷ್ಟೇ, ತಾಯಂದರು ಬೇರೆ ಏನೂ ಇಲ್ಲ. ಸೊ ಅಷ್ಟೇ. ಮತ್ತು ಇನ್ನೊಂದು ವೆಯ್ಟ್ ವೆಯ್ಟ್ ಗೇಯ್ನ್ ಆಗೋದಕ್ಕೆ ಡ್ರೈ ಫ್ರೂಟ್ಸು ಅದನ್ನೆಲ್ಲ ಮತ್ತು ಪುಡಿ ಮಾಡಿ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಸರಿ ಥರ ಮಾಡಿಸಿ ತಿನ್ನಿಸಿ, ಮತ್ತು ಮೊಳಕೆ ಕಾಳುಗಳನ್ನ ಅದನ್ನೆಲ್ಲ ರುಬ್ಬಿಟ್ಟು ದೋಸೆ ಥರ ತಿನ್ನಿಸಿ, ಇಲ್ಲ ಅದನ್ನು ಸರಿ ಥರ ಮಾಡಿ ತಿನ್ನಿಸಿ. ತುಂಬ ತೀರ ಚಿಕ್ಕ ಮಕ್ಕಳಾದರೆ ಸರಿ ಥರ ಮಾಡಿ ತಿನ್ನಿಸಿ. ಮತ್ತು ರಾಗಿ, ಗೋಧಿ ಈ ರೀತಿಯೆಲ್ಲ ಸರಿಯೆಲ್ಲ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ಗಳಲ್ಲೆಲ್ಲ ಮತ್ತು ಹಾಕೇ ಇರ್ತಾರೆ. ಸೊ ಆ ಥರ ತುಂಬ ಪ್ರೋಟೀನ್ ಇರೋ ಅಂಥದ್ದು ಕೊಡಿ ಮಕ್ಕಳಿಗೆ. ಅವ್ರು ದಪ್ಪ ಆಗಲಿ ಬಿಡಲಿ ಅದು ಸೆಕೆಂಡ್ರಿ. ಮತ್ತು ಎಲ್ಲ ರೀತಿಯ ತರಕಾರಿ, ಸೊಪ್ಪು ಮತ್ತು ಕಾಳುಗಳನ್ನ ಮಕ್ಕಳಿಗೆ ಉಪಯೋಗಿಸಿ. ಒಂದು ಹಂಗೆ ತಿನ್ನೋದಕ್ಕಾಗಲಿಲ್ಲ ಅಂದ್ರೂ ಅದೇ ಹೇಳ್ತಾರಲ್ಲ, ರುಬ್ಬಿಟ್ಟು ದೋಸೆ ಥರ ಆಗಲಿ, ಇಲ್ಲ ಬೇರೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಈಗ ಏನೇನೋ ಬಂದಿದೆ ಆ ರೀತಿ ಎಲ್ಲ ಮಾಡಿ ತಿನ್ನಿಸಿ. ಸೊ ಆಟೋಮೆಟಿಕ್ಕು ಅವರು ದಪ್ಪ ಆದ ಆದರೆ ಕೆಲವೊಂದು ಕೆಲವೊಂದು ಮಕ್ಕಳಲ್ಲಿ ಪೋಷಕಾಂಶಗಳು ಕಮ್ಮಿ ಆಗಿ ಸಣ್ಣ ಆಗಿರ್ತಾರೆ, ಕೆಲವೊಂದು ಮಕ್ಕಳು ಬೆಳೆಯೋದೇ ಅದೇ ರೀತಿ. ಸೊ ಹಂಗಾಗಿ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದೇ ಅಷ್ಟೇ ನಾನು ಹೇಳಕ್ಕೆ ಬಂದಿದ್ದು. ಒಂದು ಇದೊಂದು ವೀಡಿಯೋ ಸ್ವಲ್ಪ ಮೋಟಿವೇಶನ್ ಥರನೂ ಅನಿಸ್ಬೋದು. ಇದನ್ನು ಈ ಮೋಟಿವೇಶನ್ ಥರ ಇರಲಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ.
ಸೊ ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಏನಂದರೆ ಆಲ್ಮೋಸ್ಟ್ ಎಲ್ಲ ರೆಸಿಪೀಸ್ ಎಲ್ಲ ಯೂಟ್ಯೂಬಲ್ಲಿ ಹಾಕ್ತಾನೆ ಇರ್ತಾರೆ. ಹಂಗಾಗಿ ಏನು ಮತ್ತೆ ಅದನ್ನೇ ಹಾಕ್ಬೇಕಾ ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಆ ಕಡೆ ಈ ಕಡೆ ಮೈಂಡ್ ಓಡ್ತಾ ಇದೆ. ಇನ್ನೊಂದು ನಂದು ಟ್ರೈಪಾಡು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಮಾಡಲಿಲ್ಲ ಅಷ್ಟೇ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.